ಇಲ್ಲ, ಈ ಹುಡುಗಿ ಎರಡೂವರೆ ವರ್ಷಗಳ ಮಗು ಇದ್ದಾಗ್ಲೇನೆ ನಟನೆ ಮಾಡಿದೆ. ಆಮೇಲೆ ಫೇವ್ರೇಟ್ ಇವ್ರು ಯಾರ ಅಂದ್ರೆ ಇವರು ಶಿವಾಜಿ ಸೂರತ್ಕಲ್ ಯಾರು ನೋಡಿದ್ದೀರಾ? ಜೇಮ್ಸ್, ಯಜಮಾನ, ಈ ಸುಮಾರು ಹಲವಾರು ಸಿನಿಮಾಗಳಲ್ಲಿ ಬಾಲನಟಿ. ಅದೆಲ್ಲದಕ್ಕಿಂತ ಮೀರಿ ನೀವು ಆ ಮಗುನ ನೋಡ್ಬೋದು, ಎಲ್ಲೂ ಆಟಿಟ್ಯೂಡ್ ಅನ್ನೋದೇ ಇರೋದಿಲ್ಲ. ಆ ಅಹಂಕಾರ ತಲೆಗೂ ಹೋಗ್ಲಿಲ್ಲ ಮಗುಗೆ, ಕಾಲ್ ಕೆಳಗಡೆ ಇರುತ್ತೆ. ಅವ್ರ ಮನೆಗೆ, ನಮ್ಮ ಮನೆಗೆ ನಾನೇ ಹೋಗ್ತೀನಿ ಮನೆಗೆ, ಯಾಕೆಂದ್ರೆ ಒಬ್ಬ ಸಾಧಕರನ್ನ ಹುಡ್ಕೊಂಡು ನಾವು ಸಾಧಕರಿಗೆ ಹೋಗ್ಬೇಕು. ನಿಜವಾಗ್ಲೂ ಆ ಮಗುಗೆ ಇವಾಗ ಒಂಬತ್ತು ವರ್ಷ ಅನ್ಸತ್ತಲ್ಲಮ್ಮ, ಹತ್ತು ವರ್ಷ, ಹತ್ತು ವರ್ಷ ನಿಜವಾಗ್ಲೂ ಅದು ನೂರು ವರ್ಷಗಳ ಒಂದು ಸಾಧನೆ ಮಾಡಿ ನೀವು ಅನ್ಕೋತೀರಾ? ನೀವು ನಂಬ್ತೀರೋ ಬಿಡ್ತೀರೋ ಸರ್, ನಾನು Reality Book of World Recordಗೆ brand ambassador ಆಗ್ತೀನಿ ಅಂತ ಹೇಳಿದಂತ ಮಗು ಇದು. ಲೆಕ್ಕ ಇಟ್ಕೊಳ್ಳಿ. ಇವತ್ತೆಲ್ಲ ಬಂದು ನನಗೇನು ನನಗೇನು ಕೊಡ್ತಾರೆ ನನಗೇನು ಕೊಡ್ತಾರೆ ಅಂತ ಅಂದ್ಬಿಟ್ಟು ಕೇಳ್ತಾರೆ ಒಂದು ಮಗು. ಆದ್ರೆ ಈ ಈ ಮಗು ಮೇಡಮ್, ನಾನು ನಿಮ್ಗೆ ಹೇಳ್ತಾ ಇದ್ನಲ್ಲ, ಶೃಂಗೇರಿ ಶಾರದಾ, ಶೃಂಗೇರಿ ಶಾರದಾ ದೇವಿನೇ I mean ಜನ್ಮ ತಾಳಿರುವಂಥದ್ದು. ಆ ಥರ ಮಗು ಇದು. ಆಮೇಲೆ ತನ್ನ ಕೆಲಸಗಳಲ್ಲಿ ಏನಿದೆಯೋ ಅದೇ ಮಾಡ್ಕೋತಾರೆ. ಹಾಗೆ ಪಪ್ಪಿ, ನಮ್ಮ ಕಾಲ ಭೈರವ ಇರ್ತಾರ, ನಾಯಿ ಅಂತ ಹೇಳ್ಬಾರ್ದು, ಅವ್ರನ್ನ ಶುಗರ್ದು ಮತ್ತೆ ಇದ್ರದ್ದು ಕೊಡಬಾರ್ದು, ಮೈದಾ ಕೊಡಬಾರ್ದಲ್ಲ, ಈ ಮಗುನೇ ರೆಸಿಪಿ ರೆಡಿ ಮಾಡಿ ಇವತ್ತು ಆನ್ಲೈನ್ ಬಿಸ್ನೆಸ್ ಮಾಡ್ತಾ ಇದೆ ಮೇಡಮ್. ಅದು ದೊಡ್ಡ ಗೌರವ.
ಜೋರಾದ ಚಪ್ಪಾಳೆ ಬರ್ಲಿ.
ಅದಲ್ದಿರ ದರ್ಶನ್ ಸರ್ಗೆ ತುಂಬಾ ಫೇವ್ರೇಟು, ಹರಿಕೃಷ್ಣ ಅವ್ರಿಗೆ ತುಂಬಾ ಫೇವ್ರೇಟ್ ಇವರು. ಹೌದು, ಜೇಮ್ಸ್ ಅಲ್ಲಿ ನೀವು ನೋಡಿರ್ತೀರಾ, ಅಪ್ಪು ಸರ್ಗೆ ತುಂಬಾ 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 ಫೇವ್ರೇಟ್ ಈ ಮಗು. ಮಾಡಿದ ಸುಮಾರು ಚಲನಚಿತ್ರಗಳಲ್ಲಿ ಮಾಡಿದೆ. ಯಜಮಾನಲ್ಲಂತೂ ನಾನು ನೋಡಿದೆ ಫೋಟೋಸು, ಹರಿಕೃಷ್ಣ ಅವ್ರಿಗಂತೂ ಈ ಹುಡುಗಿ ಕಾಟ ಕೊಟ್ಟಿರೋದೇ ಜಾಸ್ತಿ. ಅವ್ರ ತಂದೆ ನಿತಿನ್ ಸರ್ ಎಲ್ಲಿದ್ದೀರಾ?
ಅವ್ರು ನೋಡಿ ಎಷ್ಟು ಗುಬ್ಬಚ್ಚಿ ಮರಿ ತರ ಇದ್ದಾರೆ ನೋಡಿ.
ನಿತಿನ್ ಸರ್ ಬಂದ್ ಬನ್ನಿ ಬನ್ನಿ.
ಬನ್ನಿ ಸರ್, ಮುಂದೆ ಬನ್ನಿ.
ಹಾಗೆ ಅವ್ರ ತಾಯಿಯವರು ಅಷ್ಟೇನೆ, ಏನು ಇವನ್ ಏನು ಅವರು ಏನೂ ಇಲ್ಲ, ಅವ್ರು ನಂಗೆ ಮೊದಲೇ ಹೇಳ್ಬಿಟ್ಟಿದ್ರು ಅವರು, ನನ್ನ ಮಗಳಿಗೆ ಏನೇ ಏನ್ ಮಾಡಿದ್ರು ಅವಳೇ ಇರಬೇಕು, ನಾವು ವೇದಿಕೆ ಮೇಲೆ ಕೂಡ ಬರೋದಿಲ್ಲ ಸರ್, ನಿಮ್ ಜೊತೆ ನಾವು ಸಹಾಯ ಮಾ ಸಹಕಾರ ಕೊಡ್ತೀವಿ ಮೇಡಮ್.
ತಾಯಿ
ಸಹಾಯ ಮಾಡೋದು ಭಗವಂತ, ಸಹಕಾರ ಕೊಡೋದು ಮನುಷ್ಯ. ಈ ಮಗು ಯಾವ ರೀತಿ ಅಂತಂದ್ರೆ, ಅವ್ರ ಮನೆಗೆ ಹೋಗಿದ ತಕ್ಷಣನೇ ನಮ್ಮ ಸಂಪ್ರದಾಯ ಎಲ್ಲ ಹೇಳ್ತೀವಲ್ಲ ಮೇಡಮ್, ಏನೇ ಇದ್ರು ಅವ್ರ ಸಂಪ್ರದಾಯ ಬಂದ ತಕ್ಷಣ ಕಾಲಿಗೆ ನಮಸ್ಕಾರ ಮಾಡಿ ನೀರು ಕೊಟ್ಟು ಅವರೇ ಓನ್ ಆಗಿ ರೆಡಿ ಮಾಡಿದಂಥ ಜ್ಯೂಸ್ ಎಲ್ಲ ಕೊಡ್ತಾರೆ, ಐಸ್ ಕ್ರೀಮ್ ಕೂಡ ಮಾಡ್ತಾರೆ ಈ ಮಗು.
ಐಸ್ ಕ್ರೀಮ್ ಐಸ್ ಕ್ರೀಮು ಅವರೇ ಮಾಡಿ ನಮಗೆ ಕೊಟ್ಟರು.
ನಿಜವಾಗ್ಲೂ ಇದು ಅದಕ್ಕೆ ಮೇಡಮ್ ನಾವ್ ಯಾವಾಗ್ಲೂ ಹೇಳ್ತಾ ಇರ್ತೀವಿ, ಅಪ್ಪು ಸರ್ ಅಂತೂ ಜೇಮ್ಸ್ ಸಿನಿಮಾದಲ್ಲೂ ಈ ಹುಡುಗಿನ ಬಿಡ್ತಾನೆ ಇರ್ಲಿಲ್ವಂತೆ, ಅಷ್ಟು ಇಷ್ಟ ಅಂತ. ಅದಕ್ಕೇನೆ ಯಾಕೆ ಅಪ್ಪು ಸಾರು ಅಪ್ಪು ಸಾರು ಅಂತ ಇವತ್ತು ನಾವ್ ಹೇಳ್ತೀವಿ ಅಂದ್ರೆ, ಮುಂಚೆ ಯಾರಿಗೂ ಗೊತ್ತಿತ್ತು? ನಿಮ್ಗೆ ಯಾರಿಗಾರು ಗೊತ್ತಿತ್ತಾ ಅಪ್ಪು ಸರ್ ಹಂಗ್ ಮಾಡ್ದು ಹಿಂಗ್ ಮಾಡ್ದು? ಯಾಕೆ ವೇದಿಕೆ ಮೇಲೆ ಹೇಳಿಲ್ಲ ಅಪ್ಪು ಸರ್ ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ? ಯಾಕೆ ಹೇಳ್ದ? ಅವ್ರು ಹೋದ್ಮೇಲೆ ಯಾಕೆ ಹೇಳ್ತಾ ಇದ್ದೀರಾ? ಅದನ್ನೇ ಮಂಜು ಸರ್ ಹೇಳಿದ್ರು, ಇರ್ಬೇಕಾದ್ರೇನೆ ಹೇಳಿ, ಇರ್ಬೇಕಾದ್ರೆ ಮಾಡಿ. ಇವಾಗ ನೋಡಿ, ಅವ್ರಿಗೇನ್ ಬೇಕಾಗಿಲ್ಲ, ನಿಮ್ಮನ್ನ ಕೇಳೋದೇ ಇಲ್ಲ ಅಪ್ಪು ಸರ್ ಅವರು. ಅದು ಗೌರಿ ಮೇಡಮ್ ಆಗ್ಬೋದು, ಪದ್ಮಾ ಮೇಡಮ್ ಆಗ್ಬೋದು, ಸಹನಾ ಆಗ್ಬೋದು, ಯಾರು ನಮ್ಮನ್ನ ನಮ್ಮ ನೋಡಿ ನಮ್ಮ ನೋಡಿ ಅಂತ ಅನ್ನಲ್ಲ ರೀ. ನಾವು ನಾವು ತೋರಿಸ್ಬೇಕು ನಮ್ಮ ಜನನ. ನಮ್ಮ ಜನನೇ ನಾವು ತೋರಿಸಿಲ್ಲ ಅಂತಂದ್ರೆ ಇನ್ಯಾರನ್ನ ತೋರಿಸ್ತೀವಿ ಸರ್? ನಾನು ಅದಕ್ಕೋಸ್ಕರ ನಾನು ಎರಡೂವರೆ ಸಾವಿರ ಪ್ರಶಸ್ತಿಗಳು ಮನೇಲಿದ್ರು ಕೂಡ ನಾನು ಹೊರಗಡೆ ತಗೊಂಬಂದಿಲ್ಲ. ಯಾಕೆ ಹೇಳಿ? ನಾನೇನು ಅಂತ ನಾನೇನ್ ಮಾಡಿದೀನಿ ಅಂತ ನಾನು ಯಾಕೆ ಕೇಳಿದ್ರೆ, ನೀನೇನೋ ಇಷ್ಟು ದಬ್ಬಾಕ್ಬಿಟ್ಟಿದ್ಯಪ್ಪ, ಎಷ್ಟು ಜನಕ್ಕೆ ಮಾಡ್ಸಿದ್ಯಾ ಅಂತ ಮಂಜು ಸರ್ ಆದ್ರೂ ಕೇಳ್ಬೋದು, ಯಾರು ಬೇಕಾದ್ರೂ ಕೇಳ್ಬೋದು. ನೀವೇನ್ ಮಾಡ್ಸಿದ್ದೀರಣ್ಣ ಅಂತ ಅಂದಾಗ ನನಗೊಂದು ಖಜಾಂಚಿ, I mean ದೇವ್ರ ಮೇಲ್ಗಡೆ ಯಮಲೋಕದಲ್ಲಿ ಒಂದು ಸೈನ್ ಇರುತ್ತೆ, ನೀನು ಇಲ್ಲಿ ಈ ಸ್ಟೆಪ್ ಹತ್ಬೇಕು ಅಂತಂದಾಗ ಅದಕ್ಕೋಸ್ಕರನೇ ಮಾಡ್ತಾ. ಈ ಮಗು ನಿಜವಾಗ್ಲೂ ದೇವ್ರೇನೆ, ಅವ್ರ ಮಗಳು ಅಲ್ಲ ಅಥವಾ ನಿತಿನ್ ಸರ್ ಮಗಳು ಅಲ್ಲ, ದೇವರೇ ದೇವರನ್ನ ಭೂಮಿಗೆ ತಂದಿರುವಂತಹ ಈ ಮಗು ಇದು. ಆ ಮಗುನೇ ಮಾತಾಡುತ್ತೆ, ನೋಡ್ಬೇಕು ನೀವು. ನಾವು ಕೂಡ ಮಾತಾಡ್ತೀವೋ ಇಲ್ವೋ, ಅಷ್ಟು ಜನರಲ್ ನಾಲೆಜ್ ಆ ಮಗುಗೆ, ಯಾವ್ಯಾವ ರೀತಿ ಇದ್ ಮಾಡ್ಬೇಕು.
ಹಾಯ್, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಇಲ್ಲಿ ಕರೆದಿರೋದಕ್ಕೆ ಶ್ರೀನಾಥ್ ಅಣ್ಣ ತುಂಬಾ ಧನ್ಯವಾದಗಳು. ಇಲ್ಲಿ ಬಂದು ತುಂಬಾ ಖುಷಿ ಆಯಿತು. ತುಂಬ ತುಂಬ ಎಷ್ಟು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಯಿತು. ಮತ್ತು ನಾನು ಶ್ರೀನಾಥ್ ಅಣ್ಣ ಮನೆಗೆ ಹೋಗಿದ್ದೆ ಅಲ್ವಾ, ನಾವು ಮನೇಲಿ ಫೋಟೋ ಫ್ರೇಮ್ ಹಾಕೊತೀವಿ ಅಲ್ವಾ, ಆ ಥರ ಅವ್ರ ಪ್ರಶಸ್ತಿಗಳೆಲ್ಲ ಇಟ್ಟಿದ್ರು. ಎಷ್ಟು ಪ್ರಶಸ್ತಿ ಅಂದರೆ ಫುಲ್ ಕುಪ್ಪೆ ಕುಪ್ಪೆ ಥರ ಇತ್ತು. ತುಂಬಾ ಖುಷಿ ಆಯಿತು ಅದು ನೋಡಿ. Thank you so much ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಅಂತ ಕೇಳ್ತೀನಿ. Thank you. ಅಪ್ಪ ಅಮ್ಮ ಯಾವಾಗಲೂ ಸಪೋರ್ಟ್ ಮಾಡಿದ್ದಾರೆ ನನಗೆ. ನನಗೆ ಇದು ಬೇಕು ಅಂದರೆ ಇದೇ ಮಾಡು, ಪರವಾಗಿಲ್ಲ ಅಂತಾರೆ. ಯಾವತ್ತೂ ಇದು ಮಾಡಬೇಡ ಅದು ಮಾಡಬೇಡ ಅಂತ ಹೇಳಿಲ್ಲ. ಸೊ ಅದಕ್ಕೆ thank you ಹೇಳ್ತೀನಿ.
ಶ್ರೀನಾಥ್ ಅಣ್ಣ ನೂರಾರು ಪ್ರಶಸ್ತಿ ಬಂದಿದೆ, ನಿನಗೆ ಎಷ್ಟು ಪ್ರಶಸ್ತಿ ಬಂದಿದೆ ಹೇಳ?
ಆ, ನನಗೆ ಟ್ವೆಂಟಿ ಪ್ಲಸ್ ಪ್ರಶಸ್ತಿಗಳು ಬಂದಿದೆ. ತುಂಬಾ ಖುಷಿ ಆಗ್ತಿದೆ. ಹೇಳ್ತಿದ್ದೀನಿ, ಮತ್ತೆ ಮತ್ತೆ ಅದೇ ಹೇಳ್ತಿದ್ದೀನಿ ಅನ್ಕೋಬೇಡಿ, ಯಾಕೆಂದ್ರೆ ಅಷ್ಟು ಖುಷಿ ಆಗ್ತಿದೆ ನನಗೆ. ಧನ್ಯವಾದಗಳು.
Thank you ಪುಟ್ಟ. ನೀನು ಹತ್ತು ವರ್ಷದಲ್ಲೇ ಇವತ್ತು ನೀನು ವಿಶ್ವ ದಾಖಲೆಗೆ ಸೇರ್ಪಡೆ ಆಗಿದೆಯಾ. ಇದು ಹೊಸ ದಾಖಲೆ ಅಂತ ಹೇಳೋದಕ್ಕೆ ನನಗೆ ತುಂಬಾ ತುಂಬಾ ಖುಷಿ ಆಗುತ್ತೆ. ಹಾಗೆ ನೀನು ನನ್ನ ನೋಡಿ, ದೊಡ್ಡ ದೊಡ್ಡವರು, I mean ದೊಡ್ಡ ದೊಡ್ಡ ಸ್ಟಾರ್ಗಳನ್ನ ನಾವು ಅಂಬಾಸಿಡರ್ ಅಂದ್ರೆ ರಾಯಭಾರಿಗಳು. ನನ್ನ ಸಂಸ್ಥೆಗೆ ನನ್ನ ಗುರುಗಳು ಡಾಕ್ಟರ್ ದೊಡ್ಡರಂಗೇಗೌಡರು ರಾಯಭಾರಿಗಳಾಗಿರ್ತಾರೆ. ಅದೇ ಅವರ ಸಮಾನನೇ ಇವರು. ಈ ಶೃಂಗೇರಿ ಶಾರದಾಂಬಾನೇ ನನ್ನ Reality Book of World Recordಗೆ brand ambassador ಆಗಿ ಮಾಡ್ತೀಯಪ್ಪ ಅಂದ್ರೆ ನಾನು ಆ ಹಣ ಅಣ್ಣ ಅಂತ ನೋಡಿ, ನಾನು ಐವತ್ಮೂರು ವರ್ಷ ಅಣ್ಣ ಅಂತಾನೆ ಹೇಳ್ತೀವಿ, ಇಲ್ಲ ಅಂಕಲ್ ಏನೋ ತಾತ ಅಂತಾನೂ ಕರಿ ಪರವಾಗಿಲ್ಲ. ಈ ಮಗು ಹೇಳಿದ್ದು ಒಂದೇ, ನೀವು ಏನು I mean ತಗೊಳಲ್ಲ, ಏನು ಮಾಡಲ್ಲ ಅಲ್ವಾ, ನಾನು ಅಂಬಾಸಿಡರ್ ಆಗಿ ನನ್ನ ಕೆಲಸ ಮಾಡ್ತೀನಿ ನೋಡಿ, ಅವಾಗ ಹೆಂಗಾಗತ್ತೆ ನಮ್ಮ ಸಂಸ್ಥೆ ಅಂತ, ನಮ್ಮ ಸಂಸ್ಥೆ ಅಂತ ಆ ಮಗು ಬಾಯ್ ಯಾವತ್ತೂ ನಾನು ಹೊರಗಡೆ ಬಂದೆ, ಅವರು ಇವರು ಇವತ್ತು ಅಷ್ಟೇನೆ, ನೀವು ಯಾರಿಗಾದ್ರೂ ಫೋನ್ ಮಾಡಿಸಿ ನಾನು ರಮೇಶ್ ಸರ್ನ ಭೇಟಿ ಭೇಟಿ ಮಾಡಬೇಕು ಅಂತಂದ್ರೆ ಎರಡು ಸೆಕೆಂಡ್ ಕೂಡ ಯೋಚನೆ ಮಾಡಿಲ್ಲ.
ಅವ್ರು ಅವತ್ತು ನಮ್ಮ ಸಮಸ್ಯೆ ಅಂದಿತ್ತು.
ಯಾಕಂದ್ರೆ ಕೆಲವು ಸಾಧಕರನ್ನ ನಾವು ಈ ತರ ಪರಿಚಯ ಮಾಡಿಸಿದಾಗ ವಿಶ್ವ ದಾಖಲೆ ಇವೆಲ್ಲ ನೀವೆಲ್ಲ ಅನ್ಕೊಂತಾ ಇದ್ದೀರ, ಅವಾರ್ಡ್ ಅಲ್ಲ ಇದು, ರೆಕಾರ್ಡ್, ದಾಖಲೆ. ದಾ ಅದನ್ನ ಪ್ರಶಸ್ತಿಗಳನ್ನ ಎಲ್ಲರೂ ಪಡಿತಾರೆ ಅವರವರ ಅರ್ಹತೆಗೆ. ದಾಖಲೆಗಳನ್ನು ಬರೆಯೋದಂಥದ್ದು ತುಂಬಾ ಕಷ್ಟ ಇದೆ. ಆ ದಾಖಲೆಗಳಿಗೆ ಈ ಬಾಲ I mean ಬಾಲ ಕಲಾವಿದೆ ಶೃಂಗೇರಿ ಶಾರದಾಂಬ ಅಂತಾನೆ ಹೇಳ್ಬೇಕು. ನಿಜವಾಗ್ಲೂ ನೀವು ಇನ್ನೂ ಕೇಳಿಸ್ಕೊಂಡಿಲ್ಲ, ಇನ್ನೂ ಮಗು ತುಂಬಾ ನಾಲೆಜಬಲ್. ನಾನು ಯಾವತ್ತೂ ಈ ತರ ಮಗುನ ನಾನು ನೋಡೇ ಇಲ್ಲ. ಈ ಮಗು ಮತ್ತೆ ಆ ಸಹನಾ ಮಗುನ ಲಾಸ್ಟ್ ಟೈಮ್ ನಮ್ಮ ಕಾರ್ಯಕ್ರಮಕ್ಕೂ ಕರೆಸಿದ್ವಿ ಅವ್ರನ್ನ.
ಕರ್ಸಿದ್ವಿ ಫಸ್ಟ್ ಕಾರ್ಯಕ್ರಮಕ್ಕೆ.
ಕರೆಸಿ ನೃತ್ಯ ಮಾಡಿ ನಮ್ಗೆ ಯಾರು ಅಂತಾನೆ ಗೊತ್ತಿಲ್ಲ, ಅವ್ರ ಪಾಡು ಅವ್ರು ಬಂದ್ರು ಹೋದ್ರು. Simplicity is the best policy. ಅದಕ್ಕೆ ಅಪ್ಪು ಅವರು ಯಾಕೆ ಎಲ್ಲರ ಮನಸ್ಸಲ್ಲಿ, ನಾನು ಅಪ್ಪು ಅವರ ಅಭಿಮಾನಿ ಖಂಡಿತ ಅಲ್ಲ, ನಾನು ವಿಷ್ಣು ಸಾರೇ, ನಾನು ವಿಷ್ಣು ಸರ್ ಅಭಿಮಾನಿನೂ ಅಲ್ಲ. ನಾನು ಸ್ಟಾರ್ಟಿಂಗ್ ಇಂದಾನು ಅವ್ರನ್ನ ಇನ್ಸ್ಪೈರ್ ಆಗೇ ತಗೊಂಡ್ ಬಂದಿದ್ದೀನಿ. ಆದ್ರೆ ಅದೆಲ್ಲದಕ್ಕಿಂತ ಮೀರಿ ಮಾನವೀಯತೆಯ ಪ್ರತಿರೂಪಕ್ಕೆ ನಾನು ತಲೆ ಬಗ್ಗಿಸಿ ನನ್ನ ಒಂದು ಆಫೀಸ್ನಲ್ಲಿ ನೀವು ಬಂದು ನೋಡಿದಾಗ, ನೀವು ಬಂದಿದ್ರಲ್ಲ ಪುನೀತ್ ಸರ್ ಅವರ ಎಂಟ್ರೆನ್ಸ್, ನೀವು ಬರ್ತಾ ಇದ್ದಂಗೆ ನನ್ನ ದೇವಸ್ಥಾನ, ನೀವೆಲ್ಲ ಮನೆಗೆ ತೋರಣ ಕಟ್ತೀರಾ, ನಾನು ನನ್ನ ಕನ್ನಡ ಬಾವುಟ, ಭಾರತದ ಬಾವುಟನೇ ನನಗೆ ತೋರಣ. ನನ್ನ ಎಂಟ್ರಿಲಿ welcome ಮಾಡೋದು ಯಾರು ಅಂತಂದ್ರೆ ಪುನೀತ್ ಸಾರು ಮತ್ತೆ ವಿಷ್ಣು ಸರ್ ಮಾತ್ರನೇ ನಿಮ್ಗೆ welcome ಮಾಡ್ತಾರೆ. ಅಲ್ಲ, ಏನಕ್ಕೆ ಅಂತಂದ್ರೆ ಸ್ಫೂರ್ತಿ ಅನ್ನೋದು ದೊಡ್ಡ ವಿಚಾರ ಅಲ್ಲ ಅವ್ರೆ. ನಮ್ಮ ಜೀವನದಲ್ಲಿ ಪೂರ್ತಿಯಾಗಿರ್ಬೇಕು ಅಂದ್ರೆ ಈ ಥರದ್ದೆಲ್ಲ ಮಾಡ್ತಾ ಇರ್ಬೇಕು. ಆಮೇಲೆ ಯಾರೋ ಏನೋ ಮಾಡ್ತೀರಾ ಅಂತ ಖಂಡಿತ ಇಲ್ಲ. ನಾನು ಮಂಜು ಸರ್ ಹೇಳಿದೆ, ಇಲ್ಲ ಸರ್ ಅದಕ್ಕೊಂದು ಎರಡು ಮೂರು ಲಕ್ಷ ಆಗುತ್ತೆ, ಬೇಡ ಸರ್ ನಾನು ಮಾಡೋದೇ ಬೇಡ, ನನಗೆ ಯಾವಾಗ ಆಗುತ್ತೋ ನಮ್ಮ ಗೀತಾ ಮೇಡಮ್ ಯಾವುದೋ ಒಂದು ಕಾರ್ಯಕ್ರಮ ಮಾಡ್ತಾರೆ, ಮಾರ್ನಿಂಗ್ ಇಂದ ಸಾಯಂಕಾಲದವರೆಗೂ ಫಸ್ಟ್ ಆಫ್ ಆಲ್ ನಾವು ಅದನ್ನು ಮಾಡ್ತೀವಿ, ಸೆಕೆಂಡ್ ಹಾಫ್ ಅಷ್ಟು. ಯಾಕಂದ್ರೆ ಯಾರಿಗೂ ತೊಂದರೆ ಕೊಡಬಾರ್ದು, ಪ್ರತಿಯೊಬ್ಬರಿಗೂ ಕಷ್ಟ ಇರುತ್ತೆ. Thank you ಮಗಳೇ, ಒಳ್ಳೇದಾಗ್ಲಿ ನಿನಗೆ.
ಅಲ್ಲ, ಪುನೀತ್ ಸರ್ ಆಗ್ಬೋದು ಮತ್ತೆ ವಿಷ್ಣು ಸರ್ ಆಗ್ಬೋದು, ಅವರು ಕಷ್ಟ ಅಂದಾಗ ಜನಗಳ ಜೊತೆನಲ್ಲಿ ನಿಲ್ತಾ ಇದ್ರು ಸರ್.
ಮತ್ತೊಬ್ರು ಖಂಡಿತ.
ಅದೇ ತರ ನೀವು ಕೂಡ ನಿಲ್ತಾ ಇದ್ದೀರಾ, ಆಯ್ತಾ? ನೀವು ಕೂಡ ನಮ್ಮ ಫೇವ್ರೇಟ್ ಏನೇನೆ.
Thank you very much, thank you. Please ದಯವಿಟ್ಟು ಕೂತ್ಕೊಳ್ಳಿ ಸರ್. ಸರ್, ಯಾವುದನ್ನು ಫಿಲ್ಟರ್ ಎಲ್ಲ ಇಟ್ಕೊಂಡು ಮಾತಾಡಲೇಬಾರ್ದು. ನಮ್ಮ ಹತ್ರ ಇಲ್ಲ ಸ್ವಾಮಿ, ಇದೆ ಸ್ವಾಮಿ ಅಷ್ಟೇ. ಇವರು ಎರಡು ಇಂಡಿಯನ್ ಐಕಾನ್ ಆಗಿ ಇವರು ಇವ್ರು ಮಾಡಿದಂತಹ ಸುಮಾರು ಮೂವತ್ತೈದು ವರ್ಷಗಳ ಕಾಲ ಬರೀ ಸಸ್ಯಾಹಾರಿ ತಿನ್ಕೊಂಡೆ, ಅಂದ್ರೆ ತರಕಾರಿಗಳು ತಿಂದ್ರು ಅಂತ ಹೇಳ್ಬೇಡಿ, ಚೆನ್ನಾಗಿ ಚಪಾತಿ ಗಿಪಾತಿ ಎಲ್ಲ ಚೆನ್ನಾಗಿ ಹೊಡಿತಾರೆ. ಜೋಕ್ಸ್ ಅಪಾರ್ಟ್, ತಮಾಷೆ ಸರ್. ನೀವು ಇವತ್ತು ನನಗೆ ತುಂಬಾ ಆತ್ಮೀಯರು. ನಾನು ಎಲೆಕ್ಷನ್ ಅಲ್ಲಿ ಕರಾಟೆಯನ್ನ ಕನ್ನಡವನ್ನು ಪ್ರತಿನಿಧಿಸಿದಾಗ ನನ್ನ ಜೊತೆಯಲ್ಲಿ ಕೈ ಜೋಡಿಸಿದಂತಹ ಮಹಾನ್ ವ್ಯಕ್ತಿ ಇವರು. ಇವ್ರಿಗೆ ಯಾವಾಗ್ಲೂ ಇವ್ರಿಗೆ ಮಾತ್ರ ಚೆನ್ನಾಗಿ ಹೋಗ್ಬಿಡುತ್ತೆ. ಓಕೆ, ಇವರು ಬಹಳ ಸ್ನೇಹಜೀವಿ, ತಮಾಷೆ, ಎಲ್ಲ ಸಾಧನೆಗಳಿಗೂ ಅವ್ರು ನಾನು ಏನೇ ಹೇಳಿದ್ರು ನಿಜವಾಗ್ಲೂ ಬಹಳ ತಾಳ್ಮೆಯಿಂದ ನನ್ನ ಜೊತೆಯಲ್ಲಿ ಸುಮಾರು ವರ್ಷಗಳ ಕಾಲ ನನ್ನ ಜೊತೆ ಯಾರೇ ಏನೇ ಹೇಳಿದ್ರು, ನಮ್ಮ ಬಗ್ಗೆ ಯಾರೇ ಏನೋ ಸ್ವಲ್ಪ ಕಡ್ಡಿಗೀರಿದ್ರು ಕೂಡ ಅವರು ಅದನ್ನ ಆರಿಸ್ಬಿಟ್ಟು ಜೊತೆಯಲ್ಲೇನೆ ಇರ್ತಾರೆ. ಧನ್ಯವಾದಗಳು. ಮುಂದಿನ ಸಾಧಕ.